ಈ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ ಎಷ್ಟೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಅಥವಾ ಆ ಯೋಜನೆಗಳು ಆದ್ರೂ ಕೂಡ ಅವು ಸಾಕಷ್ಟು ಮಟ್ಟಿಗೆ ಏನಾಗಿಲ್ಲ ಅಂತಂದ್ರೆ ಕಾರ್ಯರೂಪಕ್ಕೆ ಬರ್ತಿಲ್ಲ. ಇದೀಗ ನೋಡೋದಾದ್ರೆ ಕಲಬುರಗಿಯ ಮಾದಿಗ ದಂಡೋರ ಹೋರಾಟ ಸಮಿತಿಯವರು belagavi ಯಲ್ಲಿ ನಡೆಸುತ್ತಿರುವ ಅಧಿವೇಶನದಲ್ಲಿ ಒಂದು ದೊಡ್ಡ ಬೇಡಿಕೆಯನ್ನ ಇಟ್ಟಿದ್ದಾರೆ. ಯಾವುದು ಅಂತ ನೋಡ್ತಾ ಹೋದ್ರೆ, ಸರ್ಕಾರ ಈಗಾಗಲೇ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ಮಾಡದಂತೆ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಒಳ ಮೀಸಲಾತಿ ಇಂಟರ್ನಲ್ ರಿಸರ್ವೇಶನ್ ಜಾರಿಗೆ ತರಬೇಕು ಅಂತ ಆಗ್ರಹಿಸಿ ಒಂದು ದಿನದ ಪ್ರತಿಭಟನೆಯನ್ನ ಕೂಡ ಮಾಡಿದ್ದಾರೆ. ಇದು 1997ರಿಂದಲೇ ಮಾಪಣ್ಣ ಹದನೂರ್ ಅವರ ನೇತೃತ್ವದಲ್ಲಿ ಸ್ಟಾರ್ಟ್ ಆಗಿದ್ದು, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಏನಾಗಬೇಕು ಅಂತಂದ್ರೆ ಹಂಚಿಕೆಯಾಗಬೇಕು, ಡಿವೈಡೇಷನ್ ಆಗ್ಬೇಕು ಅನ್ನೋದು ಅವರ ಒಂದು ಮುಖ್ಯ ಇಂಟೆನ್ಷನ್ ಆಗಿತ್ತು, ಅಂದ್ರೆ ಉದ್ದೇಶ ಆಗಿತ್ತು. ಸುಪ್ರೀಂ ಕೋರ್ಟ್ 2024ರಲ್ಲಿ ಒಳ ಮೀಸಲಾತಿ ಬಗ್ಗೆ ತೀರ್ಪು ನೀಡಿದ ಮೇಲೆ ಸರ್ಕಾರ ನಾಗಮೋಹನದಾಸ ಆಯೋಗದ ವರದಿಯನ್ನ ಪಡೆದು ಮೊದಲು 5 ಗುಂಪುಗಳಾಗಿದ್ದನ್ನು ಈಗ 3 ಗುಂಪುಗಳನ್ನಾಗಿ ಮಾಡಿ ಒಳ ಮೀಸಲಾತಿ ಜಾರಿಗೆ ತರಲು ಒಪ್ಪಿಗೆಯನ್ನ ಕೊಟ್ಟಿದೆ. ಆದ್ರೆ ಅದರಲ್ಲಿರುವ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿಪಡಿಸಿ ಈ ಅಧಿವೇಶನ ಮುಗಿಯೋದ್ರೊಳಗೆ ಪೂರ್ತಿ ಒಳ ಮೀಸಲಾತಿಯನ್ನ ಜಾರಿಗೆ ತನ್ನಿ ಅಂತ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಪ್ರಭಾಕರ್ ಹದನೂರ್ ಅವರು ಒತ್ತಾಯವನ್ನ ಮಾಡ್ತಿದ್ದಾರೆ. ಒಟ್ನಲ್ಲಿ ಸರ್ಕಾರ ತಕ್ಷಣ ಕ್ರಮವನ್ನ ಕೈಗೊಂಡು ಪರಿಶಿಷ್ಟ ಜಾತಿಗಳ ನ್ಯಾಯಯುತ ಬೇಡಿಕೆಯನ್ನ ಈ ಅಧಿವೇಶನದಲ್ಲಿಯೇ ಈಡೇರಿಸಬೇಕು ಅಂತ ಹೋರಾಟ ಸಮಿತಿ ಒತ್ತಾಯವನ್ನ ಮಾಡ್ತಿದೆ.
ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮಾಪಣ್ಣ ಹದನೂರು ಬಣದ ವತಿಯಿಂದ ಇವತ್ತೇನು ನಾವು ಗುಲ್ಬರ್ಗಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಏನು, ಮೀಸಲಾತಿಯ ವರ್ಗೀಕರಣದಲ್ಲಿ 101 ಜಾತಿಗಳಿಗೆ ಸಮಾನವಾಗಿ ಮೀಸಲಾತಿಗೆ ಹಂಚಿಕೆ ಆಗಬೇಕಂತೇಳಿ 1997ರಿಂದ ಮಾದಿಗ ದಂಡೋರ ಹೋರಾಟ ಸಮಿತಿ ಮಾಪಣ್ಣ ಹದನೂರು ನೇತೃತ್ವದಲ್ಲಿ karnataka ರಾಜ್ಯದತ್ತ ಮಾದಿಗ ಜನಾಂಗವನ್ನು ಬಡಿದೆಬ್ಬಿಸಿ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ತಿಳಿದ ವಿಷಯ. ಏನು ಮಾದಿಗ ದಂಡೋರ ಮತ್ತು ಮಾದಿಗ ಜನಾಂಗದ ಹೋರಾಟದ ಫಲವಾಗಿ ಏನು ನಾಗಮೋಹನ್ ದಾಸ್ ಆಯೋಗ ಕೂಡ 5 ಭಾಗ ಮಾಡಿ ಏನು ನೀವು ಮೀಸಲಾತಿ ವರ್ಗೀಕರಣ ಜಾರಿ ಮಾಡಬೇಕು, 101 ಉಪಜಾತಿಗಳಿಗೆ ಸಮಾನವಾಗಿ ಹಂಚಿಕೆ ಮಾಡಬೇಕಂತೇಳಿ ಆಗಸ್ಟ್ 4ನೇ ತಾರೀಕು, ಕಳೆದ ಆಗಸ್ಟ್ 4ನೇ ತಾರೀಕು ಸರ್ಕಾರಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ಆಗಸ್ಟ್ 19ನೇ ತಾರೀಕು ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ karnataka ರಾಜ್ಯ ಸರ್ಕಾರ ಕೂಡ ತೀರ್ಮಾನ ಮಾಡಿದಂತೆ 3 ಭಾಗ ಅಂತೇಳಿ ಏನು ಅವರು ಒಂದು ವರ್ಗೀಕರಣ ಜಾರಿಗೆ ಒಪ್ಪಿಗೆ ನೀಡಿ ಇವತ್ತು 3 ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಏನು ಇವತ್ತು ಲೋಪದೋಷಗಳನ್ನು ಸರಿಪಡಿಸದೆ ಕಾಲಹರಣ ಮಾಡಿ ಇವತ್ತು ಒಂದು ಜನಾಂಗವನ್ನು ಇವತ್ತು ತುಳಿತಕ್ಕತಕ್ಕ ಒಂದು ಪ್ರಯತ್ನವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಈ ಕಾರಣದಿಂದ ಇವತ್ತು ಏನು belagavi ಯ ಸುವರ್ಣಸೌಧದಲ್ಲಿ ನಡೀತಿರ್ತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಲೋಪದೋಷಗಳನ್ನ ಸರಿಪಡಿಸಿ ಒಳ ಮೀಸಲಾತಿ ವರ್ಗೀಕರಣ ಜಾರಿಗೆ ನಾವು ಒಪ್ಪಿಗೆ ನೀಡಬೇಕಂತೇಳಿ ಈ ಒಂದು ಸಾಂಕೇತಿಕ ಧರಣಿಯ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಲೋಪದೋಷ ಅಂದ್ರೆ ಏನ್ ಲೋಪದೋಷ ಆಗಿದೆ?
ಲೋಪದೋಷ ಅಂದ್ರೆ ಬಡ್ತಿ ಮೀಸಲಾತಿಯಲ್ಲಿ ಮತ್ತು ಆಮೇಲೆ ಶೈಕ್ಷಣಿಕವಾಗಿ ಏನು ಅದು ಏನು ರಾಜಕೀಯ ಕಾರಣದಿಂದ ಅವ್ರು ಮಾಡಿಲ್ಲ. ಆ್ಯಕ್ಚುಲಿ ನಮಗೆ 8% ರಿಸರ್ವೇಷನ್ ಸಿಗಬೇಕಾಗಿತ್ತು. ಇವರು 6% ಅಂತ ಏನು ಹೇಳ್ಕೊಟ್ಟಿದ್ದಾರೆ, ಅದು ಸುಮ್ಮನೆ ಅದು ತುಟ್ಟಿಗೆ ತುಪ್ಪ ಹಚ್ಚುವಂಥ ಕೆಲಸ ಮಾಡಿದ್ದಾರೆ ಅವರು. ನಿಜವಾಗ್ಲೂ ಅದು ಅನ್ಯಾಯ ಇದೆ. ಅದಕ್ಕೆ ನೀವು ಏನು ಒಂದು ಮಾದಿಗ ಜನಾಂಗ 1997ರಿಂದ ಈ ಒಂದು ಬೀದಿಗಿಳಿದು ಒಂದೇ ವಿಷಯದ ಪರವಾಗಿ ಹೋರಾಟ ಮಾಡಿದೆ. ಈ ಒಂದು ಹೋರಾಟಕ್ಕೆ ನೀವು ಇವತ್ತು ಏನು ಸರಿಯಾದ ಸ್ಪಂದನೆ ಸಿಗ್ತಾ ಇಲ್ಲ. ಈ ಒಂದು ಹೋರಾಟ ಇದೇ, ನೀವು ಇದೇ ರೀತಿ ಮಾಡಿದ್ರೆ ಬೀದಿಗಿಳಿದು ವಿಧಾನಸೌಧ ಚಲೋ ಮತ್ತು ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಕೂಡ ಮಾದಿಗ ಜನಾಂಗ ಮತ್ತು ಮಾದಿಗ ದಂಡೋರು ಹಮ್ಮಿಕೊಳ್ಬೇಕಾಗ್ತದೆ.
ಅಲ್ಲ, ಸಂಪುಟದಲ್ಲಿ ನಿಮ್ಮದೇ ಸಮಾಜದ ಸಚಿವರದಾರ.
ಹಾಂ ಸರ್, ಹೌದು.
ಮತ್ತು ಅವ್ರೇನೋ ಇದ್ರ ಬಗ್ಗೆ
ಇಲ್ಲ, ಅವ್ರ ಏನಿದೆ ರಾಜಕೀಯ ಇದೆ ಸರ್. ಅಲ್ಲಿ ರಾಜಕೀಯ ರಾಜಕಾರಣ ಇರೋದೇ ರಾಜಕೀಯ ಕಾರಣಕ್ಕೆ. ಈಗ ಒಬ್ಬರೇ ಮಾದಿಗರೊಬ್ಬರೇ ಅಲ್ಲಿ ಹೇಳೋಕ್ಕಾಗಲ್ಲ, ಎಲ್ಲ ಜಾತಿ ಎಲ್ಲರೂ ಮಿನಿಸ್ಟರ್ಸ್ಗಳು ಇರ್ತಾರೆ. ಅದು ಏನೋ ರಾಜಕೀಯ ಕಾರಣಕ್ಕೆ ಅವರು ಮಾಡ್ತಾ ಇಲ್ಲ. ಸ್ಪಷ್ಟವಾಗಿ ಇದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ ಇದೆ. ಅದಕ್ಕೆ ನಾವು ಇದು ಏನು ಲೋಪದೋಷ ನೀವು ಏನು ಸರಿಪಡಿಸಿ ಒಂದು ಸಂಪೂರ್ಣ ಮೀಸಲಾತಿ ಜಾರಿ ಮಾಡ್ಬೇಕಂತ ನಾವು ಆಗ್ರಹ ಮಾಡ್ತೀವಿ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಬೀದಿಗಿಳಿದು ಮಾದಿಗ ಜನಾಂಗ ಮತ್ತೊಮ್ಮೆ ಏನು ಒಂದನೇ ಹಂತದ ಹೋರಾಟ ಏನು ಮುಗಿದೆ, ಎರಡನೇ ಹಂತದ ಹೋರಾಟಕ್ಕೆ ನಾವು ಚಾಲನೆ ನೀಡಬೇಕಾಗ್ತದೆ.